ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ವೃದ್ಧ ಕನ್ಯೆಯ ಚರಿತ್ರವು ಎಂಬ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು, ಮಹಾತ್ಮ, ಹಿಂದೆ ವೃದ್ಧ ಕನ್ಯೆಯಾದ ಕುಮಾರಿಯು ಹೇಗೆ ತಪಸ್ಸಿದ್ಧಿಯನ್ನು ಪಡೆದಳು? ಯಾವ ಕಾರಣದಿಂದ ತಪಸ್ಸನ್ನು ಮಾಡಿದಳು? ಅವಳ ತಪೋನಿಯಮವೆಂತಹದು? ಓ ಬ್ರಾಹ್ಮಣ, ನೀನು ಹೇಳುವ ತಪಸ್ಸಾದರೂ ಬಹಳ ಕಷ್ಟಸಾಧ್ಯವಾದುದು. ಆಕೆಯು ಹೇಗೆ ಅಂತಹ ತಪಸ್ಸಿನಲ್ಲಿ ನೆಲೆಗೊಂಡಳು? ಆ ವಿವರವನ್ನು ತಿಳಿಸು ಎನ್ನಲು ವೈಶಂಪಾಯನನು, ರಾಜೇಂದ್ರ, ಹಿಂದೆ ಗರ್ಗಕುಲದಲ್ಲಿ ಹುಟ್ಟಿದ ಕುಣಿ ಎಂಬ ಋಷಿಯೊಬ್ಬನಿದ್ದನು. ಮಹಾವೀರ್ಯವುಳ್ಳ ತಾಪಸೋತ್ತಮನಾದ ಆತನು ದೊಡ್ಡ ತಪಸ್ಸನ್ನು ಆರಂಭಿಸಿ ಆ ತಪೋ ಬಲದಿಂದ ಸರ್ವಲಕ್ಷಣ ಸಂಪನ್ನೆಯಾದ ಒಬ್ಬ ಕನ್ಯೆಯನ್ನು ಸೃಷ್ಟಿಸಿದನು. ಆ ಹೆಣ್ಣನ್ನು ನೋಡಿ ಅವನು ಸಂತೋಷಗೊಂಡು ಅವಳನ್ನು ಈ ಭೂಮಿಯಲ್ಲಿ ಬಿಟ್ಟು ಸ್ವರ್ಗಸ್ಥನಾದನು. ಅಂದವಾದ ಹುಬ್ಬುಗಳಿಂದಲೂ ಕಮಲ ದಳದಂತೆ ಕಣ್ಣುಗಳಿಂದಲೂ ಕೂಡಿದ ಆ ಶುಭಾಂಗಿಯು ಆಶ್ರಮದಲ್ಲಿದ್ದುಕೊಂಡು ಉಗ್ರ ತಪಸ್ಸಿನಿಂದಲೂ ಉಪವಾಸ ವ್ರತದಿಂದಲೂ ಪಿತೃಗಳನ್ನು ದೇವತೆಗಳನ್ನು ಪೂಜಿಸುತ್ತಿದ್ದಳು. ಹಾಗೆಯೇ ಅವಳು ತಪಸ್ಸಿನಲ್ಲಿ ದೀರ್ಘಕಾಲವನ್ನು ಕಳೆದಳು. ಆಕೆಯನ್ನು ಅವಳ ತಂದೆಯು ವಿವಾಹ ಮಾಡಿಕೊಡಲು ಸಿದ್ಧನಾಗಿದ್ದರು ಅವಳು ಪತಿಯನ್ನು ಅಪೇಕ್ಷಿಸಲಿಲ್ಲ. ಅವಳಿಗೆ ಅನುರೂಪನಾದ ಪತಿಯು ದೊರೆಯಲಿಲ್ಲ. ಆಮೇಲೆ ಆ ಕನ್ಯೆಯು ಉಗ್ರ ತಪಸ್ಸಿನಿಂದ ತನ್ನ ಶರೀರವನ್ನು ದಂಡಿಸುತ್ತಾ ನಿರ್ಜನ ಪ್ರದೇಶವಾದ ಕಾಡಿನಲ್ಲಿದ್ದು ಪಿತೃಗಳನ್ನು ದೇವತೆಗಳನ್ನು ಪೂಜಿಸುವುದರಲ್ಲಿಯೇ ತಾನು ಕೃತಕೃತ್ಯಳೆಂದು ಭಾವಿಸಿದ್ದಳು. ಆ ಬಾಲ ಬ್ರಹ್ಮಚಾರಿಣಿಯಾದ ಆಕೆಗೆ ಹಾಗೆಯೇ ಮುಪ್ಪು ಬಂದಿತು. ಮೊದಲೇ ತಪಸ್ಸಿನಿಂದ ಕೃಶಳಾದ ಆಕೆಯ ದೇಹವು ಮುಪ್ಪಿನಿಂದ ಇನ್ನೂ ಕೃಶವಾಯಿತು. ಅವಳಿಗೆ ಹೆಜ್ಜೆಯಿಟ್ಟು ನಡೆಯುವುದಕ್ಕೂ ತ್ರಾಣವಿಲ್ಲದಂತಾಯಿತು. ಆಗ ಅವಳು ಪರಲೋಕ ಪ್ರಯಾಣಕ್ಕಾಗಿ ಸಂಕಲ್ಪ ಮಾಡಿ ದೇಹತ್ಯಾಗಕ್ಕೆ ಸಿದ್ಧಳಾಗಿದ್ದಾಗ ನಾರದ ಮುನಿಯು ಅವನ ಮುನ್ ಅವಳ ಮುಂದೆ ಗೋಚರಿಸಿ ಅವಳನ್ನು ಕುರಿತು, ಎಲೆ ಭದ್ರೆ, ವಿವಾಹ ಸಂಸ್ಕಾರವಿಲ್ಲದೆ ನಿನಗೆ ಪರಲೋಕವೆಲ್ಲಿಯದು? ನಾವು ಈ ಸಂಗತಿಯನ್ನು ದೇವಲೋಕದಲ್ಲಿ ಕೇಳಿಬಲ್ಲೆವು. ನೀನೇನೋ ಉತ್ತಮ ತಪಸ್ಸನ್ನು ಮಾಡಿದವಳೆ, ಆದರೇನು, ನಿನಗೆ ಆ ಪುಣ್ಯ ಲೋಕಗಳು ಲಭ್ಯವಾಗುವುದಿಲ್ಲ ಎಂದನು. ನಾರದನ ಈ ಮಾತನ್ನು ಕೇಳಿ ಅವಳು ಎಲ್ಲ ಮಹರ್ಷಿಗಳ ನಡುವೆ ನಿಂತು, ನನ್ನನ್ನು ನಿಮ್ಮಲ್ಲಿ ಯಾರಾದರೂ ಮದುವೆ ಮಾಡಿಕೊಳ್ಳುವುದಾದರೆ ನನ್ನ ತಪಸ್ಸಿನಲ್ಲಿ ಅರ್ಧ ಫಲವನ್ನು ನಿಮಗೆ ಕೊಡುವೆನು ಎಂದಳು. ಆಗ ಗಾಲವ ಮುನಿಯ ಪುತ್ರನಾದ ಶೃಂಕಂ ಶೃಂಕವ ಎಂಬುವನು ತಾನು ವಿವಾಹವಾಗುವುದಾಗಿ ಒಪ್ಪಿದನು. ಆದರೆ ವಿವಾಹಕ್ಕೆ ಮೊದಲು ಅವಳೊಡನೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳಲು ಅವಳನ್ನು ಕುರಿತು, ಎಲೆ ಶುಭಾಂಗಿ, ಒಂದು ಒಪ್ಪಂದದಿಂದ ಒಪ್ಪಂದದಿಂದ ನಾನು ನಿನ್ನ ಕೈ ಹಿಡಿಯುವೆನು. ನಾನು ನಿನ್ನೊಡನೆ ಒಂದು ರಾತ್ರಿ ಮಾತ್ರ ನಿಲ್ಲುವೆನು ಎಂದನು. ಅವಳು ಅದಕ್ಕೆ ಸಮ್ಮತಿಸಿ ಹಾಗೆಯೇ ಆಗಲೆಂದು ಒಪ್ಪಿದಳು. ಶಾಸ್ತ್ರೋಕ್ತವಾದ ಹೋಮಾಗ್ನಿಯ ಮುಂದೆ ಅವರಿಬ್ಬರಿಗೂ ಪಾಣಿಗ್ರಹಣವಾಯಿತು. ಆ ರಾತ್ರಿಯನ್ನು ಅವಳು ಗಾಲವ ಪುತ್ರನೊಡನೆ ಸಂತೋಷದಿಂದ ಕಳೆದಳು. ಆ ರಾತ್ರಿಯಲ್ಲಿ ಅವಳು ಅವಳ ಮೈಗೆ ದಿವ್ಯಾದ್ಭುತಗಳಾದ ರೂಪ ಲಾವಣ್ಯಗಳುಂಟಾದವು. ಅವಳ ಮೈ ಮೇಲೆ ದಿವ್ಯ ವಸ್ತ್ರ, ದಿವ್ಯಾಭರಣ, ದಿವ್ಯ ಗಂಧಾನುಲೇಪನಗಳು ಕಾಣಿಸಿದವು. ಅವಳು ಒಳ್ಳೆ ನಡುಪ್ರಾಯದ ತರುಣಿಯಂತಾದಳು. ಕಾಂತಿಯಿಂದ ಬೆಳಗುತ್ತಿದ್ದ ಆಕೆಯೊಡನೆ ಗಾಲವ ಪುತ್ರನು ಅತಿ ಸಂತೋಷದಿಂದ ಆ ರಾತ್ರಿಯನ್ನು ಕಳೆದನು. ರಾತ್ರಿಯು ಕಳೆದು ಬೆಳಗಾಯಿತು. ಆಗ ಅವಳು ತನ್ನ ಕಾಂತನನ್ನು ಕುರಿತು, ಓ ಮಹಾತ್ಮ, ನಿನಗೆ ಮಂಗಳವಾಗಲಿ. ನೀನು ನನ್ನ ವಿಷಯದಲ್ಲಿ ಯಾವ ಸಂಕೇತವನ್ನು ಮಾಡಿದೆಯೋ ಅದಕ್ಕೆ ತಕ್ಕಂತೆ ನಿನ್ನೊಡನೆ ಒಂದು ರಾತ್ರಿ ನಾನಿದ್ದುದಾಯಿತು. ಇನ್ನು ನಾನು ಹೋಗುವೆನು ಎಂದಳು. ಆಕೆಯು ತಿರುಗಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಯಾವನು ಈ ತೀರ್ಥದಲ್ಲಿ ಚಿತ್ತಶುದ್ಧಿಯಿಂದ ದೇವತೆಗಳಿಗೆ ತರ್ಪಣ ಮಾಡಿ ಒಂದು ರಾತ್ರಿ ವಾಸ ಮಾಡುವನೋ ಆತನು ಐವತ್ತೆಂಟು ವರ್ಷಗಳವರೆಗೆ ಬ್ರಹ್ಮಚರ್ಯವನ್ನು ಅನುಷ್ಠಿಸಿದುದರ ಫಲವನ್ನು ಪಡೆಯಲಿ ಎಂದಳು. ಹೀಗೆಂದು ಹೇಳಿ ಆ ಪತಿವ್ರತೆಯು ದೇಹವನ್ನು ಬಿಟ್ಟು ಸ್ವರ್ಗವನ್ನು ಸೇರಿದಳು. ಆ ಋಷಿಯು ಕೂಡ ಆಕೆಯ ರೂಪವನ್ನು ನೆನೆಸಿಕೊಂಡು ವ್ಯಸನಪಟ್ಟನು. ಪ್ರತಿಜ್ಞೆಗನುಸಾರವಾಗಿ ಆಕೆಯ ತಪಸ್ಸಿನ ಫಲದಲ್ಲಿ ಅರ್ಧ ಭಾಗವನ್ನು ಬಹಳ ಕಷ್ಟದೊಡನೆ ಸ್ವೀಕರಿಸಿದನು. ಆತನು ಆಕೆಯ ರೂಪಕ್ಕೆ ಮೋಹಿತನಾಗಿ ದುಃಖದಿಂದಲೇ ತನ್ನ ಶರೀರವನ್ನು ಕ್ಷೀಣಿಸುವಂತೆ ಮಾಡಿಕೊಂಡು ತಾನು ಆಕೆಯ ಗತಿಯನ್ನೇ ಪಡೆದನು. ರಾಜ, ವೃದ್ಧ ಕನ್ಯೆಯ ಮಹಿಮೆಯನ್ನು, ಅವಳ ಬ್ರಹ್ಮಚರ್ಯೆಯನ್ನು, ಆಕೆಯು ಸದ್ಗತಿ ಹೊಂದಿದುದನ್ನು ನಿನಗೆ ತಿಳಿಸಿದುದಾಯಿತು. ಬಲರಾಮನು ಅಲ್ಲಿದ್ದಾಗಲೇ ಶಲ್ಯನು ಕೊಲ್ಲಲ್ಪಟ್ಟ ವೃತ್ತಾಂತವು ಅವನಿಗೆ ತಿಳಿಯಿತು. ಅದಕ್ಕಾಗಿ ಅವನು ಬಹಳ ವ್ಯಸನಪಟ್ಟನು. ಆಮೇಲೆ ಅವನು ಅಲ್ಲಿಯೂ ದಾನಾದಿಗಳನ್ನು ಮಾಡಿ ಅಲ್ಲಿಂದಾಚೆಗೆ ಸಮಂತ ಪಂಚಕ ದ್ವಾರದಿಂದ ಹೊರಟು ಬರುತ್ತಾ ಅಲ್ಲಿದ್ದ ಮಹರ್ಷಿಗಳಿಂದ ಕುರುಕ್ಷೇತ್ರದ ಫಲವನ್ನೆಲ್ಲ ಕೇಳಿದನು. ಆ ಮಹಾತ್ಮರು ಬಲರಾಮನಿಗೆ ಅದರ ಪ್ರಭಾವಗಳನ್ನೆಲ್ಲ ವಿವರಿಸತೊಡಗಿದರು. ಇದು ಐವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.